Sandalwood ಅಸಹಕಾರ ನಿರ್ಧಾರಕ್ಕೆ ಸೋನು ನಿಗಮ್ ಬೇಸರ ವ್ಯಕ್ತಪಡಿಸಿರುವುದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟನ್ನು ಮಾಡಿಕೊಂಡು ಅಸಮಾಧಾನ ವ್ಯಕ್ತಪಡಿಸಿರೋದು. ನಾನು ಅವಮಾನ ಸಹಿಸಲ್ಲ ಅಂಥೇಳಿ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡಿರೋದು, ನಿಮ್ಮ ತೀರ್ಪನ್ನು ಸೌಜನ್ಯದಿಂದ ಸ್ವೀಕರಿಸ್ತಾ ಇದ್ದೀನಿ ಅಂತ ಕೂಡ ಸೋನು ನಿಗಮ್ ಹೇಳಿದ್ದಾನೆ. ಏನು ಹೇಳಿದ್ದು ಸೋನು ನಿಗಮ್ ಅಂದರೆ, ತಪ್ಪು ಯಾರದ್ದು ಎಂಬ ನಿರ್ಧಾರವನ್ನು ಕರ್ನಾಟಕದ ಪ್ರಜ್ಞಾವಂತ ಜನರಿಗೆ ಬಿಟ್ಟುಬಿಡ್ತೀನಿ ನಾನು. ನಾನು ಎಲ್ಲೇ ಇದ್ದರೂ ಈ ನೆಲದ ಭಾಷೆ, ಸಂಸ್ಕೃತಿ, ಸಂಗೀತವನ್ನು ಪ್ರೀತಿಸ್ತೀನಿ. ನಾನು ಯಾರಿಂದನೂ ಅವಮಾನವನ್ನು ಸ್ವೀಕರಿಸುವಷ್ಟು ಚಿಕ್ಕ ಹುಡುಗ ಅಂತೂ ಅಲ್ವೇ ಅಲ್ಲ. ನನಗೆ 51 ವರ್ಷ, ಬದುಕಿನ ದ್ವಿತೀಯಾರ್ಧಕ್ಕೆ ಕಾಲಿಡ್ತಾ ಇದ್ದೀನಿ ನಾನು. ನನ್ನ ಮಗನಷ್ಟು ಕಿರಿಯವನು ನನ್ನನ್ನು ಬೆದರಿಸೋದಕ್ಕೆ ಯತ್ನಿಸಿದಾಗ ನಾನು ಪ್ರತಿಕ್ರಿಯಿಸುವುದು ಸಹಜ. ಅವರು ಗದ್ದಲ ಸೃಷ್ಟಿ ಮಾಡೋದಕ್ಕೆ, ಬೆದರಿಸೋದಕ್ಕೆ ಕಾತರರಾಗಿದ್ದರು. ಭಾಷೆ, ಜಾತಿ, ಧರ್ಮದ ಹೆಸರಲ್ಲಿ ದ್ವೇಷ ಸೃಷ್ಟಿಸಲು ಪ್ರಯತ್ನ ಮಾಡುವವರನ್ನು ನಾನು ದ್ವೇಷ ಮಾಡ್ತೀನಿ. ವಿಶೇಷವಾಗಿ ಪಹಲ್ಗಾಮ್ನಲ್ಲಿನ ಘಟನೆ ನೋಡಿದ ಬಳಿಕ ನಾನು ಅವರಿಗೆ ಬುದ್ಧಿವಾದ ಹೇಳಬೇಕಾಯಿತು, ಹಾಗೇನೇ ಮಾಡಿದ್ದೀನಿ. ಕಾರ್ಯಕ್ರಮದಲ್ಲಿ 1 ಗಂಟೆಗಿಂತ ಹೆಚ್ಚಿನ ಕಾಲ ಕನ್ನಡ ಹಾಡನ್ನು ಹಾಡಿದ್ದೀನಿ. ನನ್ನಿಂದ ನಿರೀಕ್ಷಿಸಬಹುದಾದ ಎಲ್ಲ ಸಹಕಾರ ಕೊಡೋಕ್ಕೆ ರೆಡಿ ಇದ್ದೀನಿ. ತೀರ್ಪೇನೇ ಇರಲಿ, ಯಾವುದೇ ದುರುದ್ದೇಶವಿಲ್ಲದೆ ಸ್ವೀಕರಿಸ್ತೀನಿ ಅದನ್ನು ಅಂತೇಳಿ ಸೋನು ನಿಗಮ್ ಮಾತಾಡಿದ್ದಾನೆ. ನಮ್ಮ ಪಾಯಿಂಟ್ ಏನು ಅಂದರೆ, ನೋಡಿ, ಸೋನು ನಿಗಮ್ಗೆ ಒಂದು ಮಿನಿಮಮ್ ತಾಳ್ಮೆ ಆದರೂ ಇರಬೇಕಾಗಿತ್ತು. ಮ್ಯಾಕ್ಸಿಮಮ್ ತಾಳ್ಮೆ ಅಂತ ನಾವು ಹೇಳ್ತಾರೆ, ಮಿನಿಮಮ್ ತಾಳ್ಮೆ. ಇಂಥ ಕಡೆ ಬಂದಾಗ ಈಗ ಅಕಸ್ಮಾತ್ ತಮಿಳ್ನಾಡಿಗೆ ಹೋದರೆ, ಅಕಸ್ಮಾತು ಕೇರಳಕ್ಕೆ ಹೋದರೆ, ಅಕಸ್ಮಾತು ಪಂಜಾಬ್ಗೆ ಹೋದರೆ, ಅಥವಾ ಇನ್ಯಾವುದೋ ರಾಜ್ಯಕ್ಕೆ ಹೋದರೆ, ಈ ಇದೇ ಗಾಯಕ ಒಂದು ಹಾಡನ್ನು ಅವರ ಭಾಷೆಯಲ್ಲಿ ಹಾಡಿದರೆ ಸಹಜವಾಗಿ ಪಂಜಾಬಿ ಹಾಡು ಹಾಡು, ಮರಾಠಿ ಹಾಡು ಹಾಡು, ತಮಿಳ್ ಹಾಡು ಹಾಡು, ತೆಲುಗು ಹಾಡು ಹಾಡು ಅಂತ ಕೇಳೇ ಕೇಳ್ತಾರೆ. ಕನ್ನಡ ಹಾಡು ಹಾಡಪ್ಪ ಅಂತ ಇವ್ರು ಕೇಳಿರೋದ್ರಲ್ಲಿ ಏನೂ ತಪ್ಪಿಲ್ಲ. ಉಗ್ರವಾಗಿ ಕೇಳಿದ್ರೋ, ಸಾಫ್ಟಾಗಿ ಕೇಳಿದ್ರೋ, ಅಥವಾ ಆ ಶಬ್ದದ ಮಧ್ಯದಲ್ಲಿ ಜೋರಾಗಿ ಕೇಳಿಸ್ಲಿ ಅಂತೇಳಿ ಕನ್ನಡ ಕನ್ನಡ ಅಂತ ಹೇಳಿದ್ರೋ ಹೇಳಿರಬಹುದು. ಅದಕ್ಕೆ ರಿಯಾಕ್ಟ್ ಮಾಡೋದು ಹೀಗ? ಅದಕ್ಕೆ ಈ ಮನುಷ್ಯ, ಈ ವಿವೇಚನೆ ಇರ್ತಕ್ಕಂಥ ಮನುಷ್ಯ ಅದನ್ನು ಪಹಲ್ಗಾಮ್ ದಾಳಿಗೆ ಉಗ್ರರಿಗೆ ಹೋಲಿಸ್ಬಿಟ್ರೆ ಕನ್ನಡವನ್ನು, ಕನ್ನಡಿಗರನ್ನು ಏನು ಗತಿ? ಉಗ್ರವಾದಕ್ಕೂ ಇದಕ್ಕೂ ಏನು ಸಂಬಂಧ ಅಂದರೆ ಅಷ್ಟೊಂದು ಎಳೆಸಿತ್ತ 51 ವರ್ಷದ ತಲೆಬುರುಡೆ ಒಳಗಡೆ ಇಷ್ಟು ಎಳೆ ಮೆದುಳು ಕೆಲಸ ಮಾಡ್ತಿತ್ತಾ, ಅಥವಾ ಆ ಮತಿಗೆಟ್ಟಂಥ ಮೆದುಳು ಇಷ್ಟು ಕೆಲಸ ಮಾಡ್ತಿತ್ತಾ? ನಮಗೆ ಗೊತ್ತಿಲ್ಲ. ಈಗ ಬಂದ್ಬಿಟ್ಟು ಎಲ್ಲನೂ ಗೌರವಿಸ್ತಾ ಇದ್ದೀನಿ, ನಾನು ಅದು ರೆಸ್ಪೆಕ್ಟ್ ಮಾಡ್ತೀನಿ. ಯಾರೋ ಚಿಕ್ಕ ಚಿಕ್ಕ ಹುಡುಗರು ಬಂದು ಈ ಥರ ಹೇಳ್ಬಿಟ್ರೆ ನನಗೆ ಸಿಟ್ಟು ಬಂದುಬಿಡ್ತು. ಸಿಟ್ಟು ಬಂದರೆ ಆ ಸಿಟ್ಟನ್ನು ಹೊರಹಾಕಲಿಕ್ಕೆ ಸಾವಿರ ದಾರಿಗಳಿದೆ. ನಿರಾಕರಣೆಯೂ ಒಂದು ದಾರಿ ಆಗಿರ್ತಿತ್ತೇನೋ, ನಿಧಾನವಾಗಿ ಹೇಳಲೂಬಹುದಾಗಿತ್ತೇನೋ. ನಿಂತಿದ್ದೇ ಕನ್ನಡ ನೆಲದಲ್ಲಿ ಆದ ಮೇಲೆ ಕನ್ನಡ ಹಾಡಾಡ್ಬಿಟ್ರೆ ಗಂಟೇನು ಹೋಗ್ತಿರ್ಲಿಲ್ವಲ್ಲ, ಗಂಟೇನೂ ಹೋಗ್ತಿರ್ಲಿಲ್ಲ. ಜೊತೆಗೆ ನೀನು ಗಂಟು ಇಲ್ಲದೆ ನೀನು ಬರಲ್ಲ, ಗಂಟು ಕೊಡ್ತಿದ್ರೆ ನೀನಾದರೂ ಬರ್ತಿದ್ದೇನಪ್ಪ ಸೋನು ನಿಗಮ್? ಇಲ್ಲ ತಾನೆ. ಹಾಗಿದ್ದಾಗ ಈ ಥರ ಮಾತಾಡಿರೋದು ಯಾಕೆ? ಇನ್ನೊಂದು, ಸೋನು ನಿಗಮ್ ಒಳ್ಳೆ ಗಾಯಕ, ಅನೇಕ ಹಾಡುಗಳನ್ನು ಜನ ಸಪೋರ್ಟ್ ಮಾಡಿದ್ದಾರೆ. ಇವತ್ತಿಗೆ ಕರ್ನಾಟಕದ ಮಟ್ಟಿಗೆ ಮಾತನಾಡೋದಾದರೆ ತುಂಬ ಬೇಡಿಕೆಯಲ್ಲಿದ್ದ ಗಾಯಕ ಏನಲ್ಲ ಇವತ್ತಿನ ವಾಸ್ತವ ಸ್ಥಿತಿ. ಹೊಸ ಸ್ಥಿತಿ ಮಾತಾಡಬೇಕಲ್ಲ. ಕಾನ್ಸರ್ಟ್ಗಳಲ್ಲಿ ಹಾಡಿರಬಹುದು, ಕಾನ್ಸರ್ಟ್ಗಳು ಡಿಮ್ಯಾಂಡ್ ಇರಬಹುದು. ಚಿತ್ರರಂಗ ಅಂತ ಬಂದಾಗ ದುಬಾರಿ ಕಾರಣಕ್ಕೋ ಇನ್ನೊಂದು ಕಾರಣಕ್ಕೋ, ಅಥವಾ ಇವತ್ತಿಗೆ ಸಂಚಿತ್ ಹೆಗಡೆನೋ ಬೇರೆ ವಿಜಯ್ ಪ್ರಕಾಶ್ ಅವರು, ಅನೇಕ ಗಾಯಕರಿದ್ದಾರೆ, ಅವರಿಂದನೂ ತುಂಬ ಹಾಡುಗಳು ಬರ್ತಾ ಇವೆ. ಹೀಗಿದ್ದಾಗ ಸೋನುಗೆ ಸಹಜವಾಗಿ ಬೇಡಿಕೆಯೂ ಕೂಡ ಕಡಿಮೆ ಆಗಿರಬಹುದು. ಜೊತೆಗೆ ಬ್ಯಾನ್ ಮಾಡಿದ್ರು, ಬ್ಯಾನ್ ಮಾಡದೇ ಇದ್ದರು ಕಾನ್ಸರ್ಟ್ಗಳಿಗೆ ಬ್ಯಾನ್ ಮಾಡೋದು ಒಂದು ಪೆಟ್ಟು ಬಿದ್ದಿರುತ್ತೆ. ಚಿತ್ರರಂಗದಿಂದ ಅಂತ ಬಂದಾಗ ತುಂಬ ಬೇಡಿಕೆ ಇರಲಿಲ್ಲ. ಬ್ಯಾನ್ ಕೂಡ ಒಂದು ದೊಡ್ಡ ಬರೆಯಾಗಿ ಸೋನು ನಿಗಮ್ಗೆ ಕಾಡಲಿದೆ.
ಮುರಳಿ ಬಂದಿಲ್ವಾ? ವಿನೋದ್ ರಾಜ್ ಬಂದಿಲ್ವಾ? ಯಾರು ಎಲ್ಲ ಸರ್? ಇಷ್ಟರಲ್ಲೇ ಎಲ್ಲರನ್ನ ಸೇರಿಸ್ತಾ ಇದ್ವಿ ಇದೇ ವಿಷಯಕ್ಕೆ. ಇನ್ನೊಂದಿನ ನಾವು ತಮ್ಮನ್ನೆಲ್ಲ ಆಹ್ವಾನ ಮಾಡ್ತೀವಿ, ಬನ್ನಿ. ಏನು ಅವರು ನೀವೇನು ಸಾರಿ ಹೇಳಿದ್ರೆ ಏನು ಮಾಡಬೇಕು, ಸಾರಿ ಹೇಳ್ದೇ ಇದ್ರೆ ಏನು ಮಾಡಬೇಕು ಅಂತ.
ಇನ್ನು ಸಂಘಟನೆಗಳು, ಪ್ರತಿಯೊಂದು ಸಂಘಟನೆಯವರು ಕೂಡ ಕೊಟ್ಟಿರ್ತಕ್ಕಂಥ ಕಾಗದದಲ್ಲಿ ಅವರು ಬೇಷರತ್ತು ಕ್ಷಮಾಯಾಚನೆ ಕೇಳಿದ್ರು ಕೂಡ ಅವ್ರಿಗೆ ನೀವು ಅವಕಾಶ ಮಾಡಿಕೊಡ್ಬಾರ್ದು ಅಂತಕ್ಕಂಥದ್ದನ್ನು ಅವರು ಲಿಖಿತ ರೂಪದಲ್ಲೇ ಕೂಡ ನಮಗೆ ಕೊಟ್ಟಿದ್ದಾರೆ. ನಿಷೇಧ ಹೇರಲೇಬೇಕು, ಆತನ ಯಾವುದೇ ಕಾರಣಕ್ಕೂ ಬರಕ್ ಬಿಡಬಾರ್ದು ಅಂತ.
ಆ ಒಂದು ಇನ್ಸಿಡೆಂಟ್ ಆದಾಗ ಏನು ನಿಜನಾ ಹೀಗಾಯ್ತಾ ಅನ್ನೋಂಥ ಒಂದು ತುಂಬ ನೋವಾಯಿತು. ಈ ರೀತಿ ಹೇಳಿಕೆಯನ್ನು ನೀಡಿದ್ದಕ್ಕೆ ಕೋಪ, ಆಕ್ರೋಶ ಎಲ್ಲ ಬರುತ್ತೆ.